ಹಾಯ್ ಫ್ರೆಂಡ್ಸ್, puttakanamaklu ಸೀರಿಯಲ್ನಲ್ಲಿ ಈಗ ಪುಟ್ಟಕ್ಕನ ಕುಟುಂಬದವರೇ ಆಗಿರಲಿ ಅಥವಾ ಪುಟ್ಟಕ್ಕ ಊರಿನವರು ಎಲ್ಲರೂ ಸಹ ಸಹನಾ ಅವರು ಸತ್ತೋಗಿದ್ದಾರೆ ಅಂತಲೇ ತಿಳ್ಕೊಂಡಿದ್ದಾರೆ. ಆದರೆ ಸಹನಾ ಅವರು ಮಾತ್ರ ರಾಮ್ ಅವರನ್ನು ಹುಡುಕೊಂಡು ಬೆಂಗಳೂರಲ್ಲಿ ಬೆಂಗಳೂರಿಗೆ ಬಂದಿದ್ದಾರೆ. ಈಗ ಬೆಂಗಳೂರಲ್ಲಿ ಅಲ್ಲಿ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಈಗ ಪುಟ್ಟಕ್ಕನವರಿಗೆ ಸುಳಿವು ಸಿಕ್ಕಿದೆ. ಹಾಗಾದರೆ ಈ ಸುಳಿವನ್ನು ಕೊಟ್ಟವರು ಯಾರು? ಮುಂದೆ ಈಗ ಪುಟ್ಟಕ್ಕನವರು ಏನು ಮಾಡ್ತಾರೆ? ಸಹನಾ ಅವರನ್ನು ವಾಪಸ್ ಮನೆಗೆ ಕರ್ಕೊಂಬರ್ತಾರಾ? ಸಹನಾ ಅವರನ್ನು ಹುಡ್ಕೋ ಪ್ರಯತ್ನ ಮಾಡ್ತಾರಾ? ಮುಂದೆ ಏನು ಮಾಡ್ತಾರೆ ಅಂತ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮೊದಲಿಗೆ ಸಹನಾ ಅವರು ಪುಟ್ಟಕ್ಕ ಅವ್ರ ಮನೆ ಮುಂದೆ ಬಂದು ಎಲ್ಲ ಕೆಲಸನೂ ಸಹ ಮಾಡ್ತಾ ಇರ್ತಾರೆ. ಮನೆ ಸಾರಿಸೋದಾಗಿರಲಿ, ಬಾಗಿಲು ಸಾರಿಸೋದು, ಹಾಗೆ ಮನೆ ಮುಂದೆ ರಂಗೋಲಿ ಬಿಡಿಸೋದು ಎಲ್ಲ ಕೆಲಸನೂ ಮಾಡ್ತಾ ಇರ್ತಾರೆ. ಆಗ ಪುಟ್ಟಕ್ಕ ಅವರು ಎದ್ದು ಹೊರಗಡೆ ಬರ್ತಾರೆ. ನನಗಿಂತ ಮುಂಚೆ ಯಾರು ಎದ್ದಿದ್ದಾರೆ, ಯಾರು ಕೆಲಸ ಎಲ್ಲ ಮಾಡ್ತಾವ್ರೆ ಅಂತ ಹೇಳಿಬಿಟ್ಟು ಈಚೆ ಬಂದು ನೋಡ್ತಾರೆ. ಅಲ್ಲಿ ಸಹನಾ ಅವರು ಸಹ ರಂಗೋಲಿಯನ್ನು ಬಿಡಿಸ್ತಾ ಇರ್ತಾರೆ. ಇದನ್ನು ನೋಡಿ ಪುಟ್ಟಕ್ಕಂಗೆ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಆಗ ಪುಟ್ಟಕ್ಕ ಅವರು ಸಹನಾ ಮುಂದೆ ಬಂದು ನಿಂತ್ಕೊಂಡು, ಸಹನಾ ಎಲ್ಲೋಗಿದ್ದವಿ ನೀನು ಇಷ್ಟು ದಿನ, ನೀನಾ ಅಂತ ಹೇಳಿಬಿಟ್ಟು ತುಂಬ ಖುಷಿಯಾಗಿಯೇ ಮಾತಾಡ್ತಾ ಇರ್ತಾರೆ. ಆಗ ಸಹನಾ ಅವರು ಸಹ ನಾನೆಲ್ಲೂ ಹೋಗಿಲ್ಲವ್ವ, ನೀನು ಯಾಕೆ ಅಳ್ತೀಯಾ, ಸುಮ್ಮನಿರು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ನೀನು ಸತ್ತೋಗಿದ್ದೀಯ ಅಂತ ತಿಳ್ಕೊಂಡಿದ್ವಿ ನಾವು ಅಂತ ಹೇಳ್ತಾರೆ. ಆಗ ಸಹನಾ ಅವ್ರಿಗೆ ಹೋಗ್ಲಿ ಬಿಡವ್ವ, ನಾನು ಇಲ್ದಿದ್ದಕ್ಕೆ ನಾನು ಮನೆ ಬಿಟ್ಟು ಹೋಗಿರೋದಕ್ಕೆ ನೀವು ಸತ್ತೋಗಿದ್ದೀರಾ ಅಂತಲೇ ತಿಳ್ಕೊಂಡಿದ್ದೀರಾ ಅಂತ ಹೇಳಿಬಿಟ್ಟು ಸಮಾಧಾನ ಮಾಡ್ತಾರೆ. ಆಗ ಮತ್ತೆ ಸಹನಾ ಅವರು ಪುಟ್ಟಕ್ಕವರನ್ನು ಒಂದು ಮಾತು ಹೇಳ್ತಾರೆ, ನೋಡವ್ವ, ನಾನು ಯಾವಾಗಲೂ ಈ ರೀತಿ ಖುಷಿ ಖುಷಿಯಾಗಿ ಇರಬೇಕು ಅಂತ ಅಂದರೆ ನೀನು ಇನ್ನು ಮುಂದೆ ಕಣ್ಣೀರು ಹಾಕ್ಬಾರ್ದು ಅಂತ ನನಗೆ ಮಾತು ಕೊಡು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಸಹ ಮಾತು ಕೊಡ್ತಾರೆ. ಅಲ್ಲಿ ಮಾತು ಕೊಟ್ಟು ಮತ್ತೆ ಪುಟ್ಟಕ್ಕ ಅವರು ಮುಂದೆ ಹೋಗಿ ತಿರುಗಿ ನೋಡ್ತಾರೆ. ಅಲ್ಲಿ ಸಹನಾ ಅವರು ಎಲ್ಲೂ ಸಹ ಕಾಣಿಸೋದೇ ಇಲ್ಲ. ಇದೆಲ್ಲನೂ ಸಹ ಪುಟ್ಟಕ್ಕನ ಭ್ರಮೆ ಆಗಿರುತ್ತೆ, ಕನಸಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಮತ್ತೆ ಇಲ್ಲಿ ಮಣಿ ಹೇಳೋರು ಮನೆ ಹತ್ರ ಬರ್ತಾರೆ. ಪುಟ್ಟಕ್ಕ ಅವ್ರ ಮನೆ ಮುಂದೆ ಬಂದು ನಿಂತ್ಕೊಂಡು ಪುಟ್ಟಕ್ಕ ಅವ್ರನ್ನ ಕರೀತಾರೆ. ಪುಟ್ಟಕ್ಕ ಅವ್ರನ್ನ ಕರೆದು ಪುಟ್ಟಕ್ಕನಿಗೆ ಅರ್ಥ ಮಾಡ್ಸೋಕ್ಕೆ ನೋಡ್ತಾರೆ, ಸಹನಾ ಅವರು ಸತ್ತಿಲ್ಲ, ಈ ಮನೆಯಲ್ಲಿ ಯಾವುದೇ ಸಾವಾಗಿಲ್ಲ ಅಂತ. ಆಗ ಪುಟ್ಟಕ್ಕನಿಗೂ ಸಹ ಗಾಬರಿ ಆಗುತ್ತೆ. ನೀವು ಏನು ಹೇಳ್ತಾ ಇದ್ದೀರಾ, ಸಾವಾಗಿರೋ ಮನೆಯಲ್ಲಿ ಸಾವಾಗಿಲ್ಲ ಅಂದರೆ ಹೆಂಗೆ ಅಂತ ಕೇಳ್ತಾರೆ. ಆಗ ಅವರು ಸಹ ಹೇಳ್ತಾರೆ, ಕಣಿಯಮ್ಮ, ಆ ನೀನು ಕಂಡಿರೋ ಸಾವು ಸಾವೇ ಅಲ್ಲ ಅಂತ ಹೇಳ್ತಾರೆ. ಇದರಿಂದ ಪುಟ್ಟಕ್ಕನಿಗೆ ಈಗ ಸಹನಾ ಅವರು ಬದುಕೇ ಇದ್ದಾರೆ ಅನ್ನೋ ಸುಳಿವು ಸಿಕ್ಕಿದೆ. ಹಾಗಾದರೆ ಮುಂದೆ ಪುಟ್ಟಕ್ಕನವರು ಏನು ಮಾಡ್ತಾರೆ? ಪುಟ್ಟಕ್ಕನವರು ಈಗ ಸಹನಾನ ಹುಡುಕೊಂಡು ಬೆಂಗಳೂರಿಗೆ ಹೋಗ್ತಾರಾ? ಸಹನಾ ಬೆಂಗಳೂರಿಗೆ ಹೋಗಿದ್ದಾರೆ ಅನ್ನೋ ವಿಷಯ ಪುಟ್ಟಕ್ಕನಿಗೆ ತಿಳಿಯುತ್ತಾ? ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಇದೇ ರೀತಿ ಅಪ್ಡೇಟ್ಸು ಬೇಕು ಅಂದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ.